ಅಲ್ಲಿ ಏನೋ ಒಂದು ತಪ್ಪು ಮಾಡೋದು, ಆ ತಪ್ಪು ಮಾಡಿರೋದ್ರಿಂದ ಫುಲ್ ಕಂಪ್ಲೀಟ್ ಕೆರಿಯರ್ ಹೊಟ್ಟೋಗುತ್ತೆ. ಐಸ್ ಕ್ರೀಮ್ ಕೊಡ್ತೀನಿ, ಇಲ್ಲಾಂದರೆ ಸ್ವೀಟ್ ಕೊಡ್ತೀನಿ ಅಂತ. ಐಸ್ ಕ್ರೀಮ್ ಸ್ವೀಟ್ಗಾಗಿ ಇವರೆಲ್ಲ ಸ್ಟೂಡೆಂಟ್ಸ್ LKG UKG classes ಎಲ್ಲ ಅಟೆಂಡ್ ಮಾಡಿ ಬಂದಿರೋರು. ಆಮೇಲೆ 10ನೇ ಸ್ಟ್ಯಾಂಡರ್ಡ್ಗೆ ಬಂದ ತಕ್ಷಣ ಅಲ್ಲಿನೂ ನೀವು you are not given preference to your kids. ನೀವೇ ಒಂದು ಮೈಂಡಲ್ಲಿ ಇಟ್ಕೊಂಡು ನಮ್ಮ ಮಗನ ಈ ಥರ ನೋಡ್ತಾ ಇದ್ದೀನಿ, ನಮ್ಮ ಮಗನ ಈ ಥರ ನೋಡ್ತಾ ಇದ್ದೀನಿ, ನಾನು ಆ ಲೆವೆಲ್ಗೆ ಇವ್ರನ್ನ ಕರ್ಕೊಂಡು ಹೋಗ್ಬೇಕು, ಅದರಿಂದ ನಾನು PUCನಲ್ಲಿ ಇದೇ ಬ್ರಾಂಚ್ ಕೊಡಿಸ್ತೀನಿ ಅಂತ. ಅಲ್ಲಿ ಮ್ಯಾಕ್ಸಿಮಮ್ ಪೇರೆಂಟ್ಸ್ ಕೇಳಿದ್ರೆ ಒಂದು 10% ಕೇಳಿರ್ಬೋದು, ಏನಪ್ಪ ನಿಮ್ಗೆ ಏನು ಇಷ್ಟ ಇದೆ, ಏನಮ್ಮ ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ ಅಂತ. ಇಲ್ಲ ಅಂದರೆ ನೀವು PUC ಮಾಡಿ. ಪೇರೆಂಟ್ಸ್ಗೆ ಏನಂದರೆ ಒಂದು ಥಿಂಕಿಂಗ್ ಇರತ್ತೆ, ನನ್ನ ಮಗಳು ನನ್ನ ಮಗ, ನನ್ನ ಪಕ್ಕದ ಮನೆಯವರು ಇಂಜಿನಿಯರಿಂಗ್ ಕಂಪ್ಯೂಟರ್ ಸೈನ್ಸ್ ಮುಗಿಸ್ಕೊಂಡು ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ಆಡಿ ಕಾರು 5 ಬೆಡ್ರೂಮ್ಸ್ ಹೌಸ್ ತಗೊಂಡು ಫೋಟೋಸ್ ಎಲ್ಲ ಕಳಿಸ್ತಾ ಇದ್ದಾರೆ, ನನ್ನ ಮಗ ನಮ್ಮ ಮಗಳು ಇದೇ ಥರ ಇರಬೇಕು ಅಂದರೆ. ಬಟ್ ನೀವು ನಿಮ್ಮ ಮಗನ ಯಾವತ್ತೂ ಕೇಳಿರಲ್ಲ, ನಿಮ್ಗೆ ಕಂಪ್ಯೂಟರ್ ಸೈನ್ಸ್ ಇಷ್ಟ ಇದೆ ಇಲ್ಲ, ನೀವು ಏನು ಮಾಡಬೇಕು, ಏನು ಆಗಬೇಕು ಅಂತಲೇ ಇದೆ ಅಂತಲೇ ಏನು ಮಾತಾಡಿರಲಿಲ್ಲ.
ಕಂಡಕ್ಟ್ ಮಾಡಿಬಿಟ್ಟು ರಿಕ್ರೂಟ್ಮೆಂಟ್ ಮಾಡ್ತಾರೆ. ಇದು very common. 10th and 12th percentage ಇದೆಯಲ್ಲ, that they will consider. I think ಇವಾಗಿನ ಒಂದು ಎಜುಕೇಷನ್ ಸಿಸ್ಟಮ್ನಲ್ಲಿ ಆಲ್ ಆರ್ ಎಲಿಜಿಬಲ್ಸ್, ಎಲ್ಲರೂ 60% ಅಂಡ್ ಎಬೋ ಇದ್ದೇ ಇರುತ್ತೆ. ಅದು ಫಸ್ಟ್. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಇಂಜಿನಿಯರಿಂಗಿಂದು ಭಾಳ ಇಂಪಾರ್ಟೆಂಟ್. ನಾವೇನಂತ
ssppostmatric.karnataka.gov.in. ಇದು ಆಲ್ರೆಡಿ ಈ ಹಿಂದೆ ವಿದ್ಯಾರ್ಥಿಗಳು PUC ಅಥವಾ ಹೈಸ್ಕೂಲಲ್ಲಿ ಇದನ್ನು ಅಪ್ಲೈ ಮಾಡ್ತಾ ಇರ್ತಾರೆ. ಆದರೆ 100% ವಿದ್ಯಾರ್ಥಿ ವೇತನ ಸಿಕ್ಕಿರೋದಿಲ್ಲ. ಅರೌಂಡ್ 20 to 25% ಅವ್ರ ಟ್ಯೂಷನ್ ಫೀಸ್ ಬೇಸಿಸ್ ಮೇಲೆ ಕೊಡ್ತಾ ಹೋಗುತ್ತೆ. ಸೊ ಟ್ಯೂಷನ್ ಫೀಸ್ BCM ಇಲಾಖೆಯಲ್ಲಿ ಸಿಗುತ್ತೆ ಅಥವಾ SC ST ಎಷ್ಟು ಬರುತ್ತೆ ಅಂತ ಮುಂದೆ. Next MHRD central sector scheme ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅದನ್ನು ಕೊಡ್ತಾರೆ. ಅದು department.
Option procedure, first round seat.
In CET, we have something called exercise in choice entry. Okay, ಅದನ್ನು ಡಿಸ್ಕಸ್ ಮಾಡೋಣ and the mode of payment. Then second round seat allotment procedure, the third round seat allotment procedure, and the guidance. So all these things it's with respect to CET. Okay, and at the end I will take COMEDK procedure. Fine. So let's start with the prerequisites. So these are all the things we need as prerequisites. ಇದೆಲ್ಲ ನಮಗೆ ಇನಿಷಿಯಲ್ ಕಂಟೆಂಟ್ ಆಗಿ ಇಟ್ಕೋಬೇಕು ನಾವು ನಮ್ಮ ಹತ್ರ. ಸೊ ಏನೇನು ಇರಬೇಕು ಅಂತಂದರೆ ನಿಮಗೆ ಯೂಸರ್ ನೇಮ್ ಒಂದು ಬೇಕಾಗುತ್ತೆ, because CET ಮತ್ತು ಕಾಮೆಡ್ಗೆ ಈ ಎಲ್ಲ ಏನು ಕೌನ್ಸಿಲಿಂಗ್.